ಕಡೆ ಸೋಮವಾರದ ಒಂದು ಶುಭ ದಿನದಂದು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಹಿರಿಯರು, ವಿಶೇಷವಾಗಿ ನಮ್ಮ CV ಗೋಪಾಲಣ್ಣ, ಠಾಕೂರ್ ಸಿಂಗು, ಇಲ್ಲಿ ನಿಂತಿರ್ತಕ್ಕಂಥ ಎಲ್ರಿಗೂ ನಮಸ್ಕಾರಗಳು ಹೇಳ್ತಾ, ಇವತ್ತು ಇಡೀ ದೇಶದಾದ್ಯಂತ ನಾಲ್ಕನೇ ಒಂದು ಸೋಮವಾರ ಅಂದ್ರೆ ಕಡೆ ಸೋಮವಾರ ಶಿವನ ಒಂದು ಆರಾಧನೆಯನ್ನ ಬಹಳ ಅದ್ದೂರಿಯಾಗಿ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಸಂಪ್ರದಾಯ ಇದೆ. ಅದೇ ರೀತಿಯಲ್ಲಿ ನಮ್ಮ ಮುಳಬಾಗಲ್ ತಾಲೂಕು ಉದ್ಭವ ಶಿವಲಿಂಗೇಶ್ವರ ಈ ದೇವಸ್ಥಾನದಲ್ಲಿ ಈ ಹಿರಿಯ ಕಿರಿಯರ ಎಲ್ಲರ ಸುಮಾರು ಒಂದು ಸಹಕಾರದಿಂದ ಸುಮಾರು ವರ್ಷಗಳಿಂದ ಈ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಡ್ಕೊಂಡ್ ಬರ್ತಾ ಇದೆ. ಈ ಒಂದು ಅದ್ದೂರಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ ಸನ್ಮಾನ್ಯ SY ಶಾಂಭಯ್ಯಣ್ಣನವರ ಒಂದು ಕೊಡುಗೆ ಸುಮಾರು 4-5 ವರ್ಷಗಳಿಂದ ಈ ಕಡೆಯ ಕಾರ್ತಿಕ ಸೋಮವಾರ ಮತ್ತು ರಥೋತ್ಸವ ಈ ಎರಡು ಕಾರ್ಯಕ್ರಮಗಳಿಗೂ ಅವರು ಒಂದು ಊಟದ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಸಂಪ್ರದಾಯ ಈ ಇತ್ತೀಚಿನ ದಿನಗಳಲ್ಲಿ ಬರ್ತಾ ಇದೆ. ಅವರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಬೇರೆ ಕಾರ್ಯಕ್ರಮದಿಂದ ಅವ್ರು ಬರ್ಲಿಕ್ಕೆ ಆಗಲಿಲ್ಲ. ಅವ್ರ ಪರವಾಗಿ ನಾವೆಲ್ಲ ಇಲ್ಲಿ ಬಂದಿದ್ದೀವಿ. ಸೊ ಮೊದಲಿಗೆ ಈ ಶಿವ ಪಾರ್ವತಿಯ ಒಂದು ಆಶೀರ್ವಾದ ಸನ್ಮಾನ್ಯ ಶಾಂಭಯ್ಯಣ್ಣ ಅವರ ಕುಟುಂಬದ ಮೇಲೆ ಇರಲಿ. ಅವರೇನು ಒಂದು ಸೇವೆಯನ್ನ, ಒಂದು ಗುರಿಯನ್ನ ಇಟ್ಕೊಂಡು ಈ ಕಾರ್ಯಕ್ರಮದಲ್ಲಿ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅವರ ಗುರಿ ನೆರವೇರಲಿ. ಆ ಗುರಿ ನೆರವೇರುವಂತಹ ಒಂದು ವಿಚಾರದಲ್ಲಿ ಇವ ಶಿವ ಪಾರ್ವತಿಯವರ ಒಂದು ಆಶೀರ್ವಾದ ಇರಬೇಕು ಅಂತಕ್ಕಂಥ ಒಂದು ಮಾತನ್ನ ನಾನು ಆ ದೇವರಲ್ಲಿ ಕೇಳ್ಕೊಳ್ತಾ, ಸೊ ಮತ್ತೊಮ್ಮೆ ಈ ಒಂದು ಶಿವ ಪಾರ್ವತಿಯ ಒಂದು ಆಶೀರ್ವಾದ ಮುಳಬಾಗಲ್ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳ ಮೇಲೆ ಇರಲಿ. ಸೊ ಎಲ್ರಿಗೂ ಒಳ್ಳೆ ಆರೋಗ್ಯ, ಬುದ್ಧಿ ಶಕ್ತಿ, ಶೌರ್ಯ ಮತ್ತು ವಿದ್ಯಾಬುದ್ಧಿ ಎಲ್ರಿಗೂ ಕೊಡ್ಲಿ ಅಂತಕ್ಕಂಥ ಒಂದು ಮಾತನ್ನ ಮತ್ತೊಮ್ಮೆ ಹೇಳ್ತಾ, ಮತ್ತೊಮ್ಮೆ ಸನ್ಮಾನ್ಯ ಶಾಂಭಯ್ಯಣ್ಣನವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಒಂದು ಅಭಿನಂದನೆಗಳನ್ನ ಈ ದೇವಸ್ಥಾನದ ಎಲ್ಲಾ ಟ್ರಸ್ಟಿಗಳ ಪರವಾಗಿ ಹಾಗೂ ವಿಶೇಷವಾಗಿ ಸ್ವಾಮೀಜಿಗಳ ಪರವಾಗಿ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲಾ ಸಾರ್ವಜನಿಕರ ಪರವಾಗಿ ಸನ್ಮಾನ್ಯ ಶಾಂಭಯ್ಯಣ್ಣನವರಿಗೆ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ. ಇವತ್ತು ಸುಮಾರು 2000 ಭಕ್ತಾದಿಗಳಿಗೆ ಒಂದು ಊಟದ ಒಂದು ವ್ಯವಸ್ಥೆಯನ್ನ ನಮ್ಮ ಶಾಂಭಯ್ಯನವರು ಮಾಡಿದ್ದಾರೆ. ಸೊ ಮತ್ತೊಮ್ಮೆ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಗಳನ್ನ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲಾ ಪರವಾಗಿ, ವಿಶೇಷವಾಗಿ ನಮ್ಮ ಸ್ವಾಮೀಜಿಗಳ ಪರವಾಗಿ ನಾನು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಶಿವಪಾರ್ವತಿ.
ಮೂಡಲಬಾಗಿಲಿನ ಮುಳಬಾಗಿಲು ತಾಲೂಕಿನ ಇವತ್ತು ಕೆಹೊಬ್ಬಳ್ಳಿ ರಸ್ತೆ ಮುತ್ಯಾಲಪೇಟೆ ಉದ್ಭವಲಿಂಗೇಶ್ವರ ದೇವಸ್ಥಾನದಲ್ಲಿ ಇವತ್ತು ಪ್ರತಿ ವರ್ಷ ಸುಮಾರು 25-30 ವರ್ಷಗಳಿಂದ ಕೂಡ ಸತತವಾಗಿ ಕಾರ್ತಿಕ ದೀಪೋತ್ಸವನ್ನ ಬಹಳ ವಿಜೃಂಭಣೆ ನಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಏನು ಲಕ್ಷ ದೀಪಗಳಿಗೆ ಮತ್ತೆ ಕಾರ್ತಿಕ ಮಾಸಕ್ಕೆ ಉದ್ಭವಲಿಂಗೇಶ್ವರ ದೇವಸ್ಥಾನಕ್ಕೆ ಇಡೀ ಇವತ್ತು ಕರ್ನಾಟಕದ ಎಲ್ಲ ಕೂಡ ಎಲ್ಲರಿಗೂ ಕರ್ನಾಟಕದಲ್ಲಿ ಎಲ್ಲಿ ನೋಡಿದ್ರು ಕೂಡ ಇವತ್ತು ಲಾಸ್ಟ್ ನಾಲ್ಕನೇ ವಾರ ಬಹಳ ಅದ್ದೂರಿಯಿಂದ ಕೂಡ ಸ್ವಾಮಿ ಒಂದು ಪೂಜೆಯನ್ನ ಮಾಡಿ ಅವ್ರನ್ನ ಪ್ರಾಕಾರೋತ್ಸವ ಮಾಡಿ ವಿಜೃಂಭಣೆಯನ್ನ ಪೂಜೆ ಮಾಡಿದ್ರ ಭಕ್ತಾದಿಗಳಿಗೆ ಮತ್ತೆ ಇದಕ್ಕೆ ಈ ಕಾರ್ಯಕ್ಕೆ ಮೊದಲಿಂದ ಕೂಡ ಸಾಂಬಯ್ಯ ಅವರು, ಅವ್ರ ಕುಟುಂಬದವರು ಅವರು ಅನ್ನಸಂತರ್ಪಣೆ ಮಾಡ್ಕೊಂಡು ಬರ್ತಾರೆ. ನಿಜವಾಗ್ಲೂ ಇವತ್ತು ಸುಮಾರು 2000 ಜನಕ್ಕೆ ಇವತ್ತು ಅನ್ನಸಂತರ್ಪಣೆ ಮಾಡ್ತಾರೆ ಪ್ರತಿ ವರ್ಷ ಕೂಡ. ಅವ್ರು ಬರ್ಬೇಕಾಗಿತ್ತು, ಕಾರಣಾಂತರದಿಂದ ಬಂದಿಲ್ಲ. ಅವರು ಬರ್ದೇ ಇದ್ರು ಕೂಡ ಆ ಸ್ವಾಮಿ ಕೃಪೆ ಅವ್ರ ಮೇಲೆ ಇದೆ ಅಂತ ಭಾವಿಸ್ತಾ, ಅದ್ರ ಪರವಾಗಿ ಅವರ ಅನುಸ್ಥಿತಿಯಲ್ಲಿ ಇವತ್ತು ಮಂಜಣ್ಣ ಅವರು ವಕೀಲಾಗಣಿ ನಮ್ಮ ಉಪನ್ಯಾಸಕರು, ಅವರು ಯಾವುದೇ ಕಾರ್ಯಕ್ರಮ ಇದ್ರು ಅವರು ಕರೆತಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು. ಅದರಿಂದ ಅವರ ಸಾಂಬಾ ಕುಟುಂಬಕ್ಕೂ ಮತ್ತು ಮಂಜಣ್ಣ ಕುಟುಂಬಕ್ಕೂ ಭಗವಂತ ಒಳ್ಳೇದ್ ಮಾಡಿ ಬಯಸ್ತಾ, ಈಗಾಗಲೇ ನಮ್ಮ ದೇವಸ್ಥಾನ ಕಮಿಟಿಯವರು ಅಧ್ಯಕ್ಷರಿರ್ಬೋದು, ಕಾರ್ಯದರ್ಶಿ ಇರ್ಬೋದು, ಖಜಾಂಚಿ ಇರ್ಬೋದು, ನಮ್ಮ ಸದಸ್ಯರುಗಳು ಈಗಾಗಲೇ ಎಲ್ಲ ನಮ್ಮ ಅಧ್ಯಕ್ಷ ಅಂತ ರವಿಕುಮಾರ್ ಅವರು, ಕಾರ್ಯದರ್ಶಿ ನಾಗರಾಜಾಚಾರ್ಯರು, ನಮ್ಮ ಸ್ವಾಮಿ ಅನಂತ ಶಾಸ್ತ್ರಿ ಮತ್ತು ಪದ್ಮನಾಭ ಶಾಸ್ತ್ರಿ, ಮತ್ತೆ ಕಸರಗಳ್ಳಿ ರಾಜು, ಆಮೇಲೆ ಸುರೇಶ್ ಅವರು, ಮತ್ತೆ ರಾಮಾಂಜಿ, ಮತ್ತೆ ರಮೇಶ್, ಮತ್ತೆ ಶಂಕರಣ್ಣ ಅವರು ಮೊನ್ನೆ ಪೂಜೆ ಇತ್ತು, ಕಾರಣಾಂತರ ಪೂಜೆ ಆಗಿಲ್ಲ, ಠಾಕೂರ್ ಸಿಂಗ್ ಅವರು, ಮತ್ತೆ ಚಂದ್ರಣ್ಣ ಅವರು, ಮತ್ತೆ ಶಿವಣ್ಣ ಅವರು, ಬೆಂಗಳೂರಿನ ಶಿವಣ್ಣ ಯಾವ ಸತತವಾಗಿ ಹೊಸಕೋಟೆ ಶಿವಣ್ಣ ಬೆಂಗಳೂರಲ್ಲಿ ಹೇಳೋದು ನಾವು ಯಾವತ್ತೂ ಕೂಡ ಬಂದು ಅನೇಕವಾದಂಥ ರೀತಿಯಲ್ಲಿ ಈ ದೇವಸ್ಥಾನಕ್ಕೆ ಕೊಡುಗೆಯನ್ನು ನೀಡತಕ್ಕಂಥವರು. ಅದರಿಂದ ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ವಿಶೇಷವಾಗಿ ಇವತ್ತು ನಮ್ಮ ರಾಜಣ್ಣ ಅವರು ವಕೀಲರು, ಖ್ಯಾತ ವಕೀಲರವರು ಪತ್ನಿ ಸಮೇತ ಇವತ್ತು ದೇವಸ್ಥಾನಕ್ಕೆ ಬಂದು ನಮ್ಮ ಜೊತೆಯಲ್ಲಿದ್ದು ಆ ದೇವರ ಕೃಪೆ ಪಾತ್ರರಾಗಿರ್ತಾರೆ. ನಮ್ಮ ಹವಿ ಇದಾರ, ಹವಿ ಇವರೆಲ್ಲ ಬಂದಿದ್ದಾರೆ. ಜೊತೆಗೆ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಭಗವಂತ ಒಳ್ಳೇದ್ ಮಾಡ್ಲಿ. ಆ ರಮೇಶ್ ಮಗ ಇದ್ದಾನೆ, ಅವ್ರಿಗೊಂದು ಲೋಕೇಶ್, ಅವ್ರಿಗೆ ಒಳ್ಳೇದಾಗ್ಲಿ.